ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅಬ್ಬರದ ಪ್ರಚಾರವನ್ನ ಕೈಗೊಂಡಿದ್ದಾರೆ. ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿಂದು ಕ್ಯಾಂಪೇನ್ ಮಾಡಿದ್ದಾರೆ. ಮಂಡ್ಯದಲ್ಲಿ ರಣಕಣ ಜೋರಾಗಿದೆ. ಸ್ಟಾರ್ ಚಂದ್ರು ಅಬ್ಬರದ ಪ್ರಚಾರ, ಮಿಂಚಿನ ಸಂಚಾರ, ಭರ್ಜರಿ ಮತಬೇಟೆ. ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡಿದ್ದಾರೆ. ಬೆಳ್ಳೂರು ಪಟ್ಟಣದಿಂದ ಸ್ಟಾರ್ ಚಂದ್ರು ಪ್ರಚಾರ ಆರಂಭ ಆಯಿತು. ಬೆಳ್ಳೂರು, ಕದಬಹಳ್ಳಿ, ಬಿಂಡಿಗನವಿಲೆ, ಅದ್ದಿಹಳ್ಳಿ, ಮಾಯಿಗೋನಹಳ್ಳಿ, ನಾಗಮಂಗಲ, ಬ್ರಹ್ಮದೇವರಹಳ್ಳಿ, ಚೀಣ್ಯಾದಲ್ಲಿ ಸ್ಟಾರ್ ಚಂದ್ರು ಮತ ಶಿಕಾರಿ ನಡೆಸಿದರು. ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಜೊತೆಗೂಡಿ ಕ್ಯಾಂಪೇನ್ ಮಾಡಿದ್ದಾರೆ. ಸ್ಟಾರ್ ಚಂದ್ರು ಅವ್ರ ಪರವಾಗಿ ಒಲವು ಎಲ್ಲ ಕಡೆಗಳಲ್ಲೂ ಕೂಡ ಜನ ಮೆತ್ತಿಕೊಳ್ತಾ ಇದ್ದಾರೆ. ಸ್ಟಾರ್ ಚಂದ್ರು ಅವರು ಗ್ರಾಮಕ್ಕೆ ಹೋದರೆ ಜನ ಸೇರ್ತಾ ಇದ್ದಾರೆ, ಅವರ ಕೆಲಸಗಳನ್ನ ನೆನೀತಾ ಇದ್ದಾರೆ. ಗ್ಯಾರಂಟಿಗಳ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಸ್ಟಾರ್ ಚಂದ್ರು ಅಖಾಡ ಕೆಳೆದಿದ್ದಾರೆ. ನೋಡ್ತಾ ಇದ್ದೀವಿ ನಾವು ಜನಸಾಗರ ಅವರು ಬಂದರೆ ಯಾವ ರೀತಿ ಸೇರುತ್ತೆ ಅಂತ.
ಮುಂದೆ ಬೇಗ.
ಸ್ಟಾರ್ ಚಂದ್ರು ಅಬ್ಬರದ ಪ್ರಚಾರವನ್ನ ಕೈಗೊಂಡಿದ್ದಾರೆ. ನೋಡಿ, ಜನಸ್ತೋಮ ನೋಡ್ತಾ ಇದ್ದೀವಿ. ಸ್ಥಳೀಯ ಶಾಸಕರು, ನಾಯಕರ ಬೆಂಬಲ ಭರ್ಜರಿಯಾಗಿ ಸಿಗ್ತಾ ಇದೆ. ಎಲ್ಲ ಕಡೆಗಳಲ್ಲೂ ಕೂಡ ಅಷ್ಟೇ ಸ್ಟಾರ್ ಚಂದ್ರು ಅವರ ಪರವಾಗಿ ಜನರು ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ಧೂರಿಯಾದಂತಹ welcome ಅವ್ರಿಗೆ ಸಿಗ್ತಾ ಇದೆ. ಮುಖ್ಯಮಂತ್ರಿ ಚಂದ್ರು ಕೂಡ ಅವ್ರಿಗೆ ಸಾಥನ್ನು ಕೊಟ್ಟಿದ್ದಾರೆ. ಕದ್ಲೂರು ಉದಯ್ ಆಗಿರ್ಬೋದು, ರಮೇಶ್ ಬಂಡಿಸಿದ್ದೇಗೌಡ, ರವಿಕುಮಾರ್ ಗಣಿಗ, ಚಲುವರಾಯಸ್ವಾಮಿ, ಮಳವಳ್ಳಿ MLA ಎಲ್ಲರೂ ಕೂಡ ಅವರು ಬೆಂಬಲವಾಗಿ ನಿಂತಿದ್ದಾರೆ. ದೊಡ್ಡ ಮಟ್ಟದ ಶಕ್ತಿ ಸಿಗ್ತಾ ಇದೆ. ಬೆಳ್ಳೂರು ಪಟ್ಟಣದಿಂದ ಸ್ಟಾರ್ ಚಂದ್ರು ಪ್ರಚಾರ ಆರಂಭ ಆಯಿತು. ಬೆಳ್ಳೂರು, ಕದಬಹಳ್ಳಿ, ಬಿಂಡಿಗನಬೆಲೆ, ಅದ್ದಿಹಳ್ಳಿ, ಮಾಯಿಗೋನಹಳ್ಳಿ, ನಾಗಮಂಗಲ, ಬ್ರಹ್ಮದೇವರಹಳ್ಳಿ, ಚೀಣ್ಯಾದಲ್ಲಿ ಸ್ಟಾರ್ ಚಂದ್ರು ಮತ ಶಿಕಾರಿ ನಡೆಸಿದ್ರು.
ದೊಡ್ಡ ಬೆಂಬಲ ಸಿಗ್ತಾ ಇದೆ ಅವರಿಗೆ. ಹೋದ ಕಡೆಯಲ್ಲೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು, ಜನರು ಜಮಾವಣೆಗೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈ ಬಾರಿ ಸ್ಟಾರ್ ಚಂದ್ರು ಅವರು ಏನೀಗ ಕಣದಲ್ಲಿದ್ದಾರೆ, ಮೊದಲ ಬಾರಿಗೆ ಸ್ಪರ್ಧೆ ಮಾಡಿದ್ದಾರೆ, ಗೆಲುವಿನ ವಿಶ್ವಾಸದಲ್ಲಿದ್ದಾರೆ. ಹೆಚ್ಚಿನ ಶಾಸಕರು ಮಂಡ್ಯದಲ್ಲಿ ಕಾಂಗ್ರೆಸ್ನವರೇ ಗೆದ್ದಿರೋದ್ರಿಂದಾಗಿ ಒಂದು ರೀತಿ ಅವ್ರಿಗೂ ಕೂಡ ಬಹಳ ಹುಮ್ಮಸ್ಸಿದೆ, ಜೊತೆಗೆ ಗೆಲ್ಲುವಂತಹ ವಿಶ್ವಾಸ ಕೂಡ ಇದೆ. ಅದೇ ಜೋಶ್ನಲ್ಲಿ ಸ್ಟಾರ್ ಚಂದ್ರು ಅಬ್ಬರದ ಕ್ಯಾಂಪೇನನ್ನು ಮಾಡ್ತಾ ಇದ್ದಾರೆ.